ಭಕ್ತಾದಿಗಳಿಂದ ಹಳ್ಳಿ ಹಳ್ಳಿಗೆ ಹೋಗಿ, ಪ್ರತಿ ಮನೆ ಮನೆಗೆ ಹೋಗಿ ಒಂದು ಎಕರೆಗೆ ಒಂದು ಸಾವಿರ ರೂಪಾಯಿ ಅಂತೆ ಎಲ್ಲ ರೈತರಿಂದ ಕೂಡಿಸೋದು, ನೌಕರರ ಕಡೆ ಹೋಗಿ ಅವರ ಹದಿನೈದು ದಿವಸದ ಅರ್ಧ ಅರ್ಧ ತಿಂಗಳ ಪಗಾರ ಕಲೆಕ್ಟ್ ಮಾಡೋದು, ಇವು ಬಹಳ ಮಹತ್ವದ್ದು. ಆ ಕೆಲಸ ಈ ಒಂದು ಸಮಿತಿ ಮಾಡ್ತದ. ಈ ಸಮಿತಿಯಲ್ಲಿ ಶ್ರೀ ಅಪ್ಪು ಮಂಗಸೂಳಿ, ಶ್ರೀ ಬಸವರಾಜ್ ಪಟ್ಟಣಶೆಟ್ಟಿ, ಶ್ರೀ ಭೀಮಗೌಡ್ ಸದಲಗಿ, ಶ್ರೀ ಈಶ್ವರ್ ಯಲ್ಲಟ್ಟಿ, ಶ್ರೀ ಮಲ್ಲಪ್ಪ ಕುಂಚನೂರ್, ಶ್ರೀ ಪ್ರಕಾಶ್ ಕಲ್ತಿಪ್ಪಿ, ಶ್ರೀ ಮಲ್ಲಪ್ಪ ಜಮಖಂಡಿ, ಶ್ರೀ ಜಗದೀಶ್ ಮುಕುಂದ್ ನಿಂಗಪ್ಪಣ್ಣ ಮಾಲ್ಗಾವಿ, ಶ್ರೀ ಅಜಿತ್ ಜಕ್ಕಪ್ಪ ದೇಸಾಯಿ, ಗೋಹೇಶ್ವರ್ ಪರಯ್ಯ ಮೇಲಿನಮಣಿ, ಶ್ರೀ ಸುರೇಶ್ ನಿಂಗಪ್ಪ ಕಬಾಡಗಿ, ಶ್ರೀ ಅಶೋಕ್ ಮಹಾಬಲ ಶೆಟ್ಟಿ, ಶ್ರೀ ಮಾರುತಿ ಹೂಗಾರ್.
ಅವಾಗ ದಾಸೋಹ ಯಾರು ಮಾಡಿಸೋರು ಇರ್ತೀರಿ, ಅವ್ರು ಎರಡೂವರೆ ಲಕ್ಷ ರೂಪಾಯಿ ಕೊಡ್ಬೇಕು ಒಂದ್ ದಿವ್ಸದ್ರಾಗ. ಏನ್ರಿ? ಏನ್ ಕಡಿಮೆ ಆಗಲ್ಲ ಅಂದ್ರೆ ಒಬ್ಬರ ಇಲ್ಲ, ಒಂದ್ ಒಂದ್ ದಿವ್ಸ ನಾವು ಮತ್ ಕೂಡಿಸ್ತೀವಲ್ಲ.
ಕಡಿಮೆ ಮಾತಾಡ್ರ ನೀವು ಹಾಕೋದು ಕಮಿಟಿ ಒಳಗ. ನೀವು ಹಂಗ ಯಾವ ನೀವು
ಇರ್ಲಿ ಇರ್ಲಿ.
ಇಲ್ಲಿ ಬರೋಬ್ಬರ ಆತಾರ್ರಿ. ಈಗ ಹೇಳ್ಯಾರ ಅಪ್ಪಗಳು ಹೇಳ್ಯಾರ, ಸುಮ್ ಬಿಡ್ರಿ, ಕಮ್ಮಿ ಆತ.
ನೋಡ್ರಿ,
ಆಮೇಲೆ ಇನ್ನೊಂದು, ಮೊನ್ನೆ ನಾನು ಮತ್ತು ಇಲ್ಲಡ್ರಿ ಒಂದ್ ನಿಮಿಷ, ಇವರು ನಮ್ಮ ಶಾಸಕರು ಮತ್ತು ನಾವು ಮೊನ್ನೆ ಇಲ್ಲಿ ಕಾರ್ಯಕ್ರಮ ಕೂಡಿದಾಗ ನಾನು ಅವ್ರಿಗೆ ಒಂದು ವಿಷಯ ಪ್ರಸ್ತಾಪ ಮಾಡಿದೆ. ಅವ್ರು ಬಹಳ ಚಂದ ಒಂದು ಮಾತು ಹೇಳಿದ್ರಿ. ಅವ್ರು ಬಹಳ ಪ್ರಜ್ಞಾವಂತಿಕೆಯಿಂದ ಮಾತು ಹೇಳಿದ್ರು. ಅಪ್ಪ ಅವ್ರು ನೀವು ಕಾರ್ಯಕ್ರಮ ಮಾಡ್ರಿ, ಏನೋ ಕೊರತೆ ಆದ್ರೂ ನಾವು ಹಿಂದಿರ್ತೀವ್ರಿ ಅಂತೇಳಿ ಒಂದು ಮಾತು ಬಹಳ ಚಂದ ಹೇಳಿದ್ರು ಅವ್ರು. ಅದ್ರಾಗ ಏನಿಲ್ಲ, ಕೊಡ್ತಾರ ಬಿಡ್ರಿ ಅವ್ರು. ಎರಡೂವರೆ ಲಕ್ಷ ರೂಪಾಯಿ ಪ್ರಸಾದ ಹೇಳ್ಯಾರ, ಮಾಡ್ತಾರ.
ಹದಿನಾಲ್ಕನೇ ತಾರೀಕಿನಿಂದ ಹನ್ನೊಂದನೇ ತಾರೀಕು ತನಕ ಇಪ್ಪತ್ತು ನಮೂನಿ ವೆರೈಟೀಸ್, ಇಪ್ಪತ್ತು ನಮೂನಿ ಪ್ರಸಾದ ಆಗ್ತದ.
ಅವರು ಮತ್ತು ಜಗದೀಶ್ ಗುಡುಗುಂಟಿ ಮಠರು ಹೇಳಿದ ಹಾಗೆ ಸರ್ಕಾರದ ಪ್ರೋಟೋಕಾಲ್ಗಿಂತನೂ ಅಲ್ಲಮ ಪ್ರಭು ಸರ್ಕಾರದ ಪ್ರೋಟೋಕಾಲ್ ರೀ ಇದು. ಅಂದ್ರೆ ಆಧ್ಯಾತ್ಮಿಕ ಕಾರ್ಯಕ್ರಮ ಅಂತ ಹೇಳಿ. ಆ, ಹೀಗಾಗಿ ಅಲ್ಲಿ ಆ, ಜಗದೀಶ್ ಗುಡುಗುಂಟಿ ಮಠರು ಮತ್ತು ಸಿದ್ದು ಸೌದಿ ಸಾಹೇಬರು ಇಲ್ಲಿ ಕಾರ್ಯಕಾರಿ ಸಮಿತಿಯ ಆ, ಮುಖ್ಯಸ್ಥರಾಗಿರ್ತಾರೆ. ಜೊತೆಗೆ ಅಲ್ಲಿ ಆ, ವಿಶೇಷವಾಗಿ ಸದಸ್ಯರುಗಳಾಗಿ ಆ, ಸನ್ಮಾನ್ಯ ಶ್ರೀ ಗುಹೇಶ್ವರ ಪುರಾಣಿಕ್ ಮಠರವರು ಅಲ್ಲಿ ಸದಸ್ಯರಾಗಿರ್ತಾರೆ. ಸನ್ಮಾನ್ಯ ಶ್ರೀ ಪ್ರವೀಣ್ ನಾಡಗೌಡ್ರವರು ಆ ಒಂದು ಕಾರ್ಯಕಾರಿ ಸಮಿತಿಯ ಆ, ಮುಖ್ಯಸ್ಥರಾಗಿ ಪ್ರವೀಣ್ ನಾಡಗೌಡ್ರವರು ಕೂಡ ಇರ್ತಾರೆ. ಅವರಿಗೆ ಸ್ವಲ್ಪ ಅನಾರೋಗ್ಯ ಇರೋದ್ರಿಂದಾಗಿ ಇವತ್ತು ಅವರಿಲ್ಲಿ ಆ, ಅನುಪಸ್ಥಿತಿ ಆಗ್ಯದ. ಹೀಗೆ ಇದು ಕಾರ್ಯಕಾರಿ ಸಮಿತಿ ಇನ್ನೂ ಬರೆಯಾಕತ್ತಿದ್ದೀವ್ರಿ ನಾವು, ಆಗ್ಲೇ ಇದು ಆ, ಚರ್- ಚರ್ಚೆಗೆ ಬಂತದ. ಆಮೇಲೆ ಈ ಒಂದು ಸಮಿತಿಯಲ್ಲಿ ಆ, ಎಲ್ಲ ಸಮಾಜದ ಮುಖ್ಯಸ್ಥರು ಇದ್ರೊಳಗಿರ್ತಾರೆ. ಯಾವ್ಯಾವ ನಮ್ಮಲ್ಲಿ ಏನ್ ನಮ್ಮ ಊರಿನಲ್ಲಿ ಸಮಾಜದ ಮುಖ್ಯಸ್ಥರುಗಳು ಏನದಾರ, ಅಧ್ಯಕ್ಷರು ಏನದಾರ, ಅವರೆಲ್ಲರೂ ಆಟೋಮೆಟಿಕ್ ಆಗಿ ಈ ಒಂದು ಸಮಿತಿಯೊಳಗೆ ಬಂದ್ಬಿಡ್ತಾರ್ರಿ ಅವ್ರು.